ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾಘ ಸ್ನಾನದ ಬಗ್ಗೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಮತ್ತು ಸೂರ್ಯನಿಗೆ ಅರ್ಘ್ಯ ಕೊಡುವ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಗೆ ಮಾಘ ಸ್ನಾನ ಅಂದರೆ ನಮಗೆ ಆಗಲೇ ಇವಾಗ ಪ್ರಾರಂಭವಾಗಿದೆ. ಸೋಮವಾರ ಹದಿಮೂರನೇ ತಾರೀಕು ಪುಷ್ಪ ಪುಷ್ಯ ಹುಣ್ಣಿಮೆ ಎಂದು ಪ್ರಾರಂಭವಾಗಿದೆ. ಮುಕ್ತಾಯವಾಗುವುದು ಹನ್ನೆರಡನೇ ತಾರೀಕು ಬುಧವಾರ ಫೆಬ್ರವರಿಯಂದು. ಈ ಮಾಘ ಸ್ನಾನದ ಬಗ್ಗೆ, ಮಾಘ ಸ್ನಾನ ಏನಪ್ಪ ಅಂತಂದರೆ ಸ್ನಾನಕ್ಕೆ ಮತ್ತು ದಾನಕ್ಕೆ ಹೆಚ್ಚಿನ ಮಹತ್ವವಿರುತ್ತದೆ. ಜೊತೆಯಲ್ಲಿ ಸೂರ್ಯ ದೇವನಿಗೆ ಅರ್ಘ್ಯ ಕೊಡೋದು ಸಹ ಒಂದುಂಟು. ಇದಿಷ್ಟು ನಾವು ಸಹ ನಾವು ಮಾಡಲೇಬೇಕಾಗಿರುವಂಥದ್ದು. ಮಾಘ ಮಾಸ ಸ್ನಾನವನ್ನು ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗಿರುತ್ತೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಿಗ್ಗೆ ಬೆಳಿಗ್ಗೆ ಒಂದು ನಾಲ್ಕು ಗಂಟೆಯಿಂದ ಸೂರ್ಯ ಉದಯ ಒಳಗೆ ನಾವು ಇದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಬೆಳಗ್ಗೆ ಐದೂವರೆ ಆರು ಗಂಟೆ ಒಳಗೆ ನೀವು ಈ ಒಂದು ಮಾಘ ಸ್ನಾನವನ್ನು ಮಾಡಬೇಕಾಗುತ್ತೆ. ಸೂರ್ಯೋದಯ ಆಗೋದ್ರೊಳಗೆ ನೀವು ಮಾಘ ಸ್ನಾನವನ್ನು ಮುಗಿಸ್ಬೇಕಾಗುತ್ತೆ. ಸೂರ್ಯೋದಯ ಉದಯ ಆದಮೇಲೆ ನಂತರದಲ್ಲಿ ನೀವು ಮಾಡುವಂತಹದ್ದು, ಸೂರ್ಯ ಉದಯ ಆದಮೇಲೆ ನೀವು ಸ್ನಾನ ಮಾಡಿದ್ರೆ ಅದು ದನಿ ಕನಿಷ್ಠ ಫಲವಾಗಿರುತ್ತದೆ. ಮಾಘ ಸ್ನಾನದ ಸಂಪೂರ್ಣ ನಿಮಗೆ ಫಲ ಸಿಗಬೇಕು ಅಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನವನ್ನು ಮಾಡಬೇಕಾಗುತ್ತೆ. ಮೊದಲು ನಿಮಗೆ ನಾನು ದಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ಏನೆಲ್ಲ ವಸ್ತುಗಳು ನಾವು ದಾನ ಮಾಡಬೇಕಪ್ಪ ಅಂತಂದರೆ, ಮಾಘ ಸ್ನಾನ ಅಂತ ಬಂದಾಗ ಮಾಘ ಮಾಸದಲ್ಲಿ ಆದಷ್ಟು ಚಳಿಗಾಲ ಹೆಚ್ಚಾಗಿರುತ್ತದೆ. ಹಾಗಾಗಿ ಚಳಿ ಇರೋದ್ರಿಂದ ನೀವು ಉಣ್ಣೆಯ ಬಟ್ಟೆಗಳನ್ನು ದಾನ ಕೊಡೋದು ತುಂಬ ವಿಶೇಷವಾಗಿರುತ್ತದೆ. ಅಂದರೆ ಕಂಬಳಿಗಳಾಗಿರ್ಬೋದು, ಆ ಥರ ನೀವು ದಾನ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಬೆಲ್ಲ ಮತ್ತು ಎಳ್ಳನ್ನು ಸಹ ದಾನ ಕೊಡಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ಯಾ ಉಂಡೆ ಮಾಡ್ಬೋದು, ಅದೇ ಅಂದರೆ ಎಳ್ಳಿನ ಉಂಡೆ ಮಾಡ್ಬೋದು. ಉಂಡೆಗಳನ್ನಾಗಿ ಮಾಡಿ ನೀವು ದಾನವನ್ನು ಕೊಡ್ಬೋದು. ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನದಲ್ಲೂ ನೀವು ಪ್ರಸಾದವಾಗಿ ಆ ಉಂಡೆಗಳನ್ನು ಹಂಚ್ಬೋದು. ಅಥವಾ ದೇವಸ್ಥಾನದ ಹೊರಭಾಗದಲ್ಲಿ ದೇವಸ್ಥಾನ ಹೊರಭಾಗದಲ್ಲಿ ಕೂತ್ಕೊಂಡಿರ್ತಾರಲ್ಲ, ಅವ್ರಿಗೂ ಸಹ ನೀವು ಪ್ರಸಾದ ರೂಪದಲ್ಲಿ ಕೊಡ್ಬೋದು ಈ ಉಂಡೆಗಳನ್ನು. ಈ ರೀತಿಯಾಗಿ ಎಳ್ಳು ಬೆಲ್ಲದ ಉಂಡೆಯನ್ನು ನೀವು ದಾನವನ್ನು ಕೊಡಬೇಕಾಗುತ್ತೆ. ಈ ಒಂದು ಮಾಘ ಮಾಸದಲ್ಲಿ ದಾನ ಮಾಡೋದು ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು. ಮಾಘ ಮಾಸದಲ್ಲಿ ವಿಷ್ಣುವಿನ ನಾಮ ಜಪ ಮಾಡುವುದು ತುಂಬಾ ವಿಶೇಷ. ಅಂದರೆ ಇಡೀ ದಿವಸ ನಾವು ಮಾಘ ಸ್ನಾನದ ಬಗ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನೋ, ಮಾಘ ಮಾಸನ ಆಚರಣೆ ಮಾಡಬೇಕು, ಸಂಪೂರ್ಣ ನಮಗೆ ಫಲ ಸಿಗಬೇಕು ಅಂತಂದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಅವತ್ತಿನ ದಿನ ಇಡೀ ನಾವು ಜಪ ಮಾಡಬೇಕಾಗುತ್ತೆ. ಉಪವಾಸನೂ ಕೂಡ ಇರಬೇಕಾಗುತ್ತೆ. ಅಟ್ಲೀಸ್ಟು ನಿಮಗೆ ಒಂದು ತಿಂಗಳು ನಿಮಗೆ ಮಾಡೋಕ್ಕಾಗಲ್ಲ ಅಂದರೆ, ನಾವು ಪ್ರೆಗ್ನೆಂಟ್ ಇದ್ದೀವಿ ಅಂತನೋ, ಇಲ್ಲ ನಮಗೆ ಆರೋಗ್ಯ ಸರಿ ಇಲ್ಲ ಅಂತನೋ, ನಮಗೆ ಸೂತಕ ಬರುತ್ತೆ ಮತ್ತೊಂದು ಮಗದೊಂದು, ಇಲ್ಲ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ರೂ ಒಂದು ಮೂರು ದಿವಸನೂ ಕೂಡ ನೀವು ಆಚರಣೆ ಮಾಡಿದ್ರೂ ಕೂಡ ಅಷ್ಟೇ ಸಾಕು. ಮೂರೇ ದಿವಸ ಮಾಡಬೇಕು ಅಂತ ಏನಲ್ಲ, ಎಷ್ಟು ಸಾಧ್ಯನೋ ಅಷ್ಟು ದಿವಸ ನೀವು ಮಾಡ್ತಾ ಬನ್ನಿ. ಆದರೆ ಕನಿಷ್ಠ ಪಕ್ಷ ಮೂರು ದಿನನಾದ್ರೂ ಮಾಡಲೇಬೇಕಾಗುತ್ತೆ. ನಂತರದಲ್ಲಿ ನೋಡಿ, ನೀವೀಗ ಮಾಘ ಸ್ನಾನ ಪ್ರಾರಂಭ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಯಾವ ರೀತಿ ಅಂತಂದರೆ, ಈಗ ನೀವು ಬೆಳಗ್ಗೆ ನೀವು ಸ್ನಾನ ಮಾಘ ಸ್ನಾನ ಪ್ರಾರಂಭ ಮಾಡ್ತಿದ್ದೀನಿ ಅಂದರೆ ಹಿಂದಿನ ದಿವಸನೇ ನೀವು ರಾತ್ರಿ ಉಪವಾಸ ಇರಬೇಕಾಗುತ್ತೆ. ಉಪವಾಸ ನಿಮಗೆ ಇರೋಕ್ಕಾಗಲ್ಲ ಅಂದರೆ ಹಾಲು ಹಣ್ಣನ್ನಾದ್ರೂ ಸಹ ನೀವು ಸ್ವೀಕಾರ ಮಾಡ್ಬೋದು. ಸಂಪೂರ್ಣ ಉಪವಾಸ ಇರ್ತೀನಿ ಅಂದ್ರೂ ಸಹ ನೀವು ಇರ್ಬೋದು. ನಂತರ ಬರುವ ದಿವಸದಲ್ಲಿ ನಾವು ಮಾಘ ಸ್ನಾನವನ್ನು ಪ್ರಾರಂಭ ಮಾಡ್ತೀವಿ. ಅಂದರೆ ಸ್ನಾನಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣವನ್ನು ಬೆರೆಸಿ, ಅದ್ರ ಜೊತೆಗೆ ಸ್ವಲ್ಪ ಹಸುವಿನ ಗಂಜಲವನ್ನು ಬೆರೆಸಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠ. ಇವೆರಡನ್ನು ಬೆರೆಸ್ಕೊಂಡು ನೀವು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಜೊತೆಗೆ ಸ್ವಲ್ಪ ನೀರಿಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಗಂಜಲ ಮತ್ತು ಗರಿಕೆ ಇದ್ದರೂ ಒಳ್ಳೆಯದು, ಇಲ್ಲಾಂದರೆ ದರ್ಬೆನಾದರೂ ಸಹ ನೀವು ಹಾಕಿಕೊಂಡು ಸ್ನಾನವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಈಗ ನಾವು ಸ್ನಾನ ಮಾಡಿದ್ರೆ ಅಷ್ಟೇನು ಫಲ ಸಿಗುವುದಿಲ್ಲ. ನಾವು ಒಂದು ಮಂತ್ರವನ್ನು ಹೇಳಿಕೊಂಡು ಸ್ನಾನ ಮಾಡಬೇಕಾಗುತ್ತೆ. ಯಾವ ರೀತಿ ಅಂತಂದರೆ, ನೀವು ಒಂದು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ಸಂಕಲ್ಪ ಮಾಡ್ದಲೇ ನೀವು ಮಾಘ ಸ್ನಾನ ಮಾಡೋಕ್ಕಾಗಲ್ಲ. ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅಂತಂದರೆ, ಸ್ವಲ್ಪ ಅಕ್ಷತೆಯನ್ನು ಬಲಗೈಲಿ ಹಿಡ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡ್ಕೊಬೇಕಾಗುತ್ತದೆ. ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾಗುತ್ತೆ. ಅದು ಕೂಡ ಬಹು ಮುಖ್ಯವಾದದ್ದು. ನೀವು ಯಾವ ರೀತಿ ಕೊಡಬೇಕಾಗುತ್ತೆ ಅಂತಂದರೆ, ನೀವು ಮೊದಲು ಸ್ನಾನ ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು. ಸೂರ್ಯೋದಯ ನಂತರದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾಗುತ್ತದೆ. ಅದು ಯಾವ ರೀತಿ ಅಂತಂದರೆ, ತಾಮ್ರದ ಬಿಂದಿಗೆ ತಗೊಳ್ಳಿ, ಪುಟ್ಟದಾದ ಒಂದು ಕಳಸ ಇದ್ದರೂ ಸರಿಯೇ, ಅದರೊಳಗೆ ನೀವು ನೀರನ್ನು ಹಾಕ್ಕೊಂಡು ಅರಿಶಿಣ, ಕುಂಕುಮ, ಅಕ್ಷತೆ, ಸ್ವಲ್ಪ ಗರಿಕೆ ಮತ್ತು ಕೆಂಪುವನ್ನು ಹಾಕಿ ಮೂರು ಬಾರಿ ನೀವು ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಅರ್ಘ್ಯವನ್ನು ಬಿಡಬೇಕಾದ್ರೆ ನಾವು ಹೇಳಿಕೊಳ್ಳುವಂತಹ ಮಂತ್ರ ಈ ರೀತಿ ಇದೆ. ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಈ ಥರ ನೀವು ಫಸ್ಟವಾಗಿ ಒಂದು ಮಂತ್ರವನ್ನು ಹೇಳ್ಕೊಂಡು ಮೂರು ಬಾರಿ ಅರ್ಘ್ಯವನ್ನು ಬಿಡಬೇಕಾಗುತ್ತೆ. ಸ್ನಾನ ಆದ ಮೇಲೆ ಇದೊಂದು ಮಂತ್ರ. ನಂತರದಲ್ಲಿ ನೀವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ಮಹಾ ಅಂತ ಹೇಳ್ಕೊಬೇಕಾಗುತ್ತೆ. ಇಷ್ಟು ನೀವು ಮಾಘ ಸ್ನಾನವನ್ನು ಪ್ರಾರಂಭ ಮಾಡಬೇಕು. ನೀವು ಪಾಲಿಸಬೇಕಾದಂತಹ ನಿಯಮಗಳು. ಈಗ ನೀವು ಸೂರ್ಯನಿಗೆ ಅರ್ಘ್ಯ ಕೊಡೋದು ಬಿಡಬೇಕಾದ್ರೆ ಕೆಲವೊಂದು ನಿಯಮಗಳಿರುತ್ತೆ. ಏನಪ್ಪ ಅಂತಂದರೆ, ನೀವು ಕಳಸದಿಂದ ನೀರನ್ನು ಹಾಕಬೇಕಾದ್ರೆ ಕಳಸದಿಂದ ನೀವು ನೀರು ಹಾಕ್ಬೇಕಾದ್ರೆ ಅದು ನೀರು ಕ ಪಾದಕ್ಕೆ ಪಾದಕ್ಕೆ ತಗಲಬಾರದು. ಆದಷ್ಟು ಯಾವ್ದಾರ ಒಂದು ಗಿಡಕ್ಕೆ ಗಿಡಗಳ ಬಳಿ ಹೋಗಿ ನೀವು ಸೂರ್ಯದೇವನ ಒಂದು ಮಂತ್ರವನ್ನು ಹೇಳ್ಕೊಂಡು ಅರ್ಘ್ಯವನ್ನು ಬಿಡುವುದು ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಮಾಘಸ್ನಾನಕ್ಕೆ ಪ್ರಾಮುಖ್ಯತೆ ಅನ್ನೋದು ಒಂದು ಚಿಕ್ಕದಾದ ಒಂದು ಕತೆ ಇದೆ. ಯಮರಾಜ ಚಿತ್ರಗುಪ್ತ ಗುಪ್ತನಿಗೆ ಹೇಳಿರ್ತಾನಂತೆ, ಮಾಘ ಮಾಸದಲ್ಲಿ ಯಾರೆಲ್ಲ ಮಾಘ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಬಿಡ್ತಾರೋ ಅವರ ಎಲ್ಲ ಪಾಪಗಳನ್ನು ತೊಳೆಯಲ್ಪಡುತ್ತದೆ ಅಂತ ಹೇಳಿರ್ತಾರಂತೆ. ತುಂಬ ಜನ ಇದೊಂದನ್ನು ಪಾಲನೆಯನ್ನು ಮಾಡ್ತಾರೆ. ಹಾಗೆ ಈ ಮಾಘಸ್ನಾನದ ಫಲಗಳು ಒಂದು ಚಿಕ್ಕದಾದ ಮಾಹಿತಿ ಏನಂದರೆ ಮಾಹಿತಿ ಏನಂದರೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ನಾವು ಮನೆಯಲ್ಲೇ ಸ್ನಾನ ಮಾಡೋದಾದರೆ ಆ ಒಂದು ಸ್ನಾನ ಮಾಡೋದ್ರಿಂದ ಆರು ವರ್ಷಗಳು ಸ್ನಾನ ಮಾಡಿದಷ್ಟು ಫಲಗಳು ನಮಗೆ ದೊರಕುತ್ತದೆ. ಮನೆಯಿಂದ ಹೊರಭಾಗ ಅಂದರೆ ಕೆಲವರು ಮನೆಯಿಂದ ಹೊರಗೆ ಬಾವಿಗಳು ಇರುತ್ತೆ. ಬಾವಿಯ ನೀರಿನಿಂದ ಸ್ನಾನವನ್ನು ಮಾಡಿದರೆ ಹನ್ನೆರಡು ವರ್ಷಗಳ ಫಲ ನಿಮಗೆ ಸಿಗುತ್ತದೆ. ಹಾಗೆ ಮಾನವ ನಿರ್ಮಿತ ಕೆರೆಗಳು ಎಲ್ಲೆಲ್ಲಿ ಇರ್ತವೆ ಅಲ್ಲಿ ಕೆರೆಗಳಲ್ಲಿ ನಾವು ಸ್ನಾನ ಮಾಡೋದಾದರೆ, ಅಂದರೆ ಮನೆಗಳಲ್ಲಿ ಏನು ನಾವು ಸ್ನಾನ ಮಾಡ್ಕೊಂಡಿರ್ತೀವಿ, ದುಪ್ಪಟ್ಟು ಫಲ ಅಂದರೆ ಇಪ್ಪತ್ತು ನಾಲ್ಕು ವರ್ಷಗಳು ಫಲ ಸಿಕ್ಕುತ್ತಾ ಹೋಗುತ್ತೆ. ಅದರಲ್ಲೂ ನದಿ ತೀರದಲ್ಲಿ ನೀರಿರುತ್ತಲ್ಲ, ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿದರೆ ನಾಲ್ಕು ಪಟ್ಟು ಅಂದರೆ ನಲವತ್ತು ಎಂಟು ವರ್ಷ ವರ್ಷಗಳ ಫಲ ನಮಗೆ ದೊರಕುತ್ತದೆ. ಅದೇ ನಾವು ತೀರ್ಥಕ್ಷೇತ್ರಗಳಿಗೆ ಹೋದಾಗ, ಯಾವುದೇ ತೀರ್ಥಕ್ಷೇತ್ರವಾಗಿರಲಿ, ತೀರ್ಥಕ್ಷೇತ್ರಗಳಲ್ಲಿ ದೇವಾನುದೇವತೆಗಳು ಪುಷ್ಕರಣಿ ಇರುತ್ತದೆ. ಪ್ರತಿಯೊಂದು ತೀರ್ಥಕ್ಷೇತ್ರಗಳಲ್ಲೂ ನದಿಯಂತೆ ಇದ್ದೇ ಇರುತ್ತದೆ. ಒಂದು ಪುಷ್ಕರಣಿಗಳಲ್ಲಿ ಸ್ನಾನ ಮಾಡಿದಾಗ ಹತ್ತು ಪಟ್ಟು ಹೆಚ್ಚು ಅಂದರೆ ನೂರ ಇಪ್ಪತ್ತು ವರ್ಷ ಹೆಚ್ಚು ಸ್ನಾನ ಮಾಡಿದ ಫಲಗಳು ನಿಮಗೆ ದೊರಕುತ್ತದೆ. ಸಮುದ್ರಕ್ಕೆ ಸೇರುವಂತಹ ನದಿಗಳು ಎಲ್ಲ ಗೊತ್ತೇ ಇದೆ. ಗಂಗಾ, ಯಮುನಾ, ಜಮುನಾ, ಸಿಂಧು, ಕಾವೇರಿ, ಬ್ರಹ್ಮಪುತ್ರ ಈ ಥರ ಹಲವು ನದಿಗಳು, ಹೀಗೆ ವಿಶೇಷವಾದ ನದಿಗಳು ಸಮುದ್ರವನ್ನು ಸೇರುತ್ತವೆ, ಸಮುದ್ರಕ್ಕೆ ಸೇರುವ ನದಿಗಳಾಗಿರ್ತವೆ. ಇಲ್ಲಿ ನೀವು ಸ್ನಾನ ಮಾಡಿದಾಗ ಮೂರು ಪಟ್ಟು ಹೆಚ್ಚು ಪುಣ್ಯ ಪ್ರಾಪ್ತಿಯಾಗುತ್ತದೆ. ನಂತರ ಮೂರು ನದಿಗಳು ಸಂಗಮಗಳು ಇರುತ್ತದೆ. ಅಲ್ಲಿ ಸ್ನಾನ ಮಾಡಿದರೆ ನಾಲ್ಕು ಸಾವಿರ ಎಂಟು ನೂರು ವರ್ಷ ಫಲ ಸಿಕ್ಕುತ್ತಾ ಹೋಗುತ್ತದೆ. ಹಾಗಾಗಿ ಮಾಘ ಮಾಸದ ಸ್ನಾನವನ್ನು ಪವಿತ್ರವಾದ ಒಂದು ಜಲಮೂಲಗಳಲ್ಲಿ ಸ್ನಾನ ಮಾಡುವುದರಿಂದ ವಿಶೇಷವಾಗಿ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಪಾಪಗಳು ಕಡಿಮೆಯಾಗುತ್ತದೆ, ನಾವು ಮಾಡಿದ ತಪ್ಪುಗಳು ಕಡಿಮೆಯಾಗುತ್ತಾ ಹೋಗುತ್ತದೆ. ಜೊತೆಯಲ್ಲಿ ದಾನಕ್ಕೂ ಕೂಡ ಹೆಚ್ಚಿನ ಮಹತ್ವ. ದಾನ ಮತ್ತು ದಾನ ಮತ್ತು ಸೂರ್ಯನಿಗೆ ಅರ್ಘ್ಯ ಕೊಡುವ ಅರ್ಘ್ಯ ಬಿಡುವುದರಿಂದ ಧನ, ಸುಖ, ಸಂಪತ್ತು, ಸಮೃದ್ಧಿ, ಹೊಂದಾಣಿಕೆ, ಆರೋಗ್ಯ ಎಲ್ಲವೂ ಕೂಡ ಹೆಚ್ಚು ನಮಗೆ ಪ್ರಾಪ್ತಿ ಆಗುತ್ತಾ ಹೋಗುತ್ತದೆ. ವಿಷ್ಣುವಿನ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ನಮಗೆ ಮಾಘ ಸ್ನಾನಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಇದಿಷ್ಟು ನಾನು ಮಾಘ ಸ್ನಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಮಾಹಿತಿಗಳು. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಷ್ಟು ಬೇಗ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ನಾನು ತಿಳಿಸ್ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿ, ನನ್ನ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.